ಹಾಯ್ ಸ್ನೇಹಿತರೆ, ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನೋಡಿರಿ, ಇವತ್ತು ನಮ್ಮ ಮನೆ ಅಂಗಡಿ ಮುಂದೆ ಮಾರ್ಕೆಟ್ ಚಾಲು ಆಗಿಬಿಟ್ಟೈತೆ ನೋಡಿರಿ. ಯಾವ ಮಾರ್ಕೆಟ್ ಅಂದ್ರೆ ರೀ, ಮೀನಿನ ಮಾರ್ಕೆಟ್ ರೀ. ಮೀನು ಮಾರ್ಕೆಟ್ ಚಾಲು ಆಗೈತೆ ರೀ. ಅವರು ಅನ್ನಾರು ತೊಗೊಂಡು ಬಂದಾರೆ ಹೊಳೆದ ಹೊಳೆ ಹೊಳಿ ಒಳಗಿನೂ ರೀ. ಇವತ್ತು ಬುಧವಾರ್ಲೆ ಅವರು ಗ್ಯಾಂಗಿನವ್ರಿಗೆ ಮೀನಾ ತೊಗೊಂಬಂದು ನಮ್ಮ ಅಂಗಡಿ ಮುಂದೆ ಕೂತ ಮಾರಾಕತ್ತಾರ ನೋಡಿರಿ. ಒಂದು ಡಿಗ್ಗಿಗೆ ನೂರು ನೂರು ರೂಪಾಯಿ ಅಂತೇಳಿ ಕೊಡಾಕತ್ತಾರೆ. ನಮ್ಮ ಅಂಗಡಿಯಾನು ಕವರ್ ಇಸ್ಕೊಂಡ್ರಿ, ಕವರ್ ಇಸ್ಕೊಂಡು ಹಾಕ್ಕೊಂಡು ಕೊಡಾಕತ್ತಾರೆ. ನೀವು ತೊಗೋತೀರೇನಂದ್ರಿ, ನಾ ಬ್ಯಾಡ್ರಿ, ನಮಗೇನ ನಮ್ಮ ಮನ್ಯಾಗ ಯಾರು ತೊಳೆಯೋರು ಇಲ್ರಿ, ತೊಳೆಯೋರಿದ್ರಂದ್ರೆ ತೊಗೋತಿದ್ದೀವಿ ರೀ ಅಂತಂದೆ ರೀ. ನನ್ನ ವಿಡಿಯೋ ಯಾಕೆ ಮಾಡಾಕತ್ತೀರಿ ಅಂತ ಅನ್ನತ್ರಿ ಅವರು. ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ, ಆ ಚಾನಲ್ದಾಗ ಹಾಕ್ತೀನಿ ರೀ ಮೀನಾ ಮಾರ್ಕೆಟ್ ಮಾಡೋದ್ರಿ ಅಂತ ಅಂತಂದೆ ರೀ. ಹಾಕ್ರಿ ಹಾಕ್ರಿ ಅಂತೇಳಿ ಅವರು ಒಬ್ರು ಸಬ್ಸ್ಕ್ರೈಬರ್ ಆಗಿ ಹೋದ್ರು ನೋಡ್ರಿ ಇವತ್ತು. ಅವ್ರ ಅಣ್ಣಾರು ರೀ ಜೈನಾಪುರದಿಂದ ಬರ್ತಾರೆ ರೀ, ಮೀನುಗಾರ ರೀ. ಮೀನಾ ಕಾಯಂ ತೊಗೊಂಡು ಬರ್ತಾರೆ, ಗ್ಯಾಂಗ್ರು ಬಂದ್ರಂದ್ರೆ ತೊಗೊಂಡು ಬಂದು ಕೊಟ್ಟು ಹೋಗ್ತಾರೆ. ಒಂದೊಂದು ಕೆ ಒಂದೊಂದು ಕೆ ಜಿ ಮಾಡಿ ಮಾಡಿರಿ ಕವರ್ನಾಗ ಹಾಕಿ ಕೊಡಾಕತ್ತಾರೆ ನೋಡಿರಿ. ಮೀನಾ ಯಾರಿಗೆಲ್ಲ ಇಷ್ಟ ನೋಡಿರಿ, ಮೀನಾ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿರಿ. <laughs> ನಮಗಂದ್ರೆ ಜಾಸ್ತಿ ಇಷ್ಟ ಆಗಂಗಿಲ್ಲ ರೀ. ನನಗೇನಿದ್ರು ತತ್ತಿ ಅಷ್ಟೇ ರೀ, ನಾನು ತತ್ತಿ ಪ್ರಿಯ ನೋಡಿರಿ.
ಸ್ನೇಹಿತರೆ, ಮತ್ತೆ ಇಷ್ಟೆಲ್ಲ ಕಿರಾಣಿ ಐಟಮ್ ತಗೊಂಡೆ ನೋಡ್ರಿ ಇವತ್ತ. ಪಾಪ್ಡಿ ನೋಡ್ರಿ ಎಷ್ಟು ತಗೊಂಡಿನ್ರಿ, ಇಲ್ಲಿ ಹಾಕಿನ್ರಿ ನಾ ಎಲ್ಲ ಮುಂದೆಲ್ಲ ಐದು ಪ್ಯಾಕೆಟ್ ತೊಗೊಂಡಿನಿ. ಇಷ್ಟೆಲ್ಲ ತೊಗೊಂಬರ್ಸಿ ನೋಡ್ರಿ ಕಿರಾಣಿ ಇವತ್ತು. ಮತ್ತು ಬ್ಯಾಳಿ ರೀ, ರೈಸ, ಕಡ್ಲಿ ಹಿಟ್ಟು ರೀ, ರವಾ ರೀ, ಮತ್ತು ಈ ಸಾಬಾನು ನೋಡ್ರಿ, ಮತ್ತು ಶಾಂಪೂ ಸಾಬಾನು ಮತ್ತೆ ತೊಗೊಂಬರ್ಸಿನ್ರಿ, ಚಿಕ್ಕ ಶಾಂಪೂ. ಹಾಂ ಹಾಂ ಆಡೊಂದು ಓಡಾಡಕತ್ತಿತ್ರಿ, ಆಡ ಬಿಟ್ಟು. ಅವೆರಡು ವೈಟ್ ಕಲರ್ ಎರಡು ಜಂಪರ್ ಹೊಲದ್ದೆ ರೀ. ಮತ್ತು ಇವತ್ತು ಈಗ ನಾಲ್ಕು ಸೀರೆ ಪೀಕೋ ಹಾಕೀನಿ ರೀ, ಇನ್ನು ಹಾಕ್ಬೇಕ್ರಿ. ಟೈಮ ನಾಲ್ಕೂವರೆ ಆಗೈತ್ರಿ. ಈಗ ಆಡ ಮೇಯ್ಸಾಕತ್ತೀನಿ ರೀ. ಆಡ ಮೇಯ್ಸಿ ಮತ್ತೆ ಒಂದಿಟ್ಟು ಕಟ್ರಿ, ಮತ್ತೆ ಹೊಲಿತೀನಿ ರೀ. ಈಗ ಬಟ್ಟೆ ಒಕ್ಕೊಂಬಂದೆ ನೋಡ್ರಿ. ಮುಂಜಾನೆ ಹೊಲ್ಯಾಕತ್ನಿ ಅಂದ್ರೆ ಹೊಲಿಲಾಕತ್ನಿ ಅಂದ್ರೆ ಬಿಡಂಗೇ ಇಲ್ರಿ, ಬಿಟ್ರೆ ಹೊಳ್ಳಿ ಹಿಡಿಯಂಗಿಲ್ಲ ರೀ, ಹಂಗೈತ್ರಿ ಅದು ಕೆಲಸ ಒಟ್ಟು. ಆಡ ಮೇಯಾಕತ್ತೈತ್ರಿ. ಸಾಲಿ ಗಾಡಿ ಬತ್ತಂದ್ರೆ ರೀ ನೋಡಿ, ಸಾಲಿ ಗಾಡಿ ಬರೋ ಟೈಮ್ ಆಗೈತ್ರಿ. ಸಾಲಿ ಗಾಡಿ ಇದು ಗಲ್ಗಲಿ ಬಸ್ ಬತ್ರೆ. ಏನು ಬೇಕ್ರಿ? ಇಮಲ್ ರೀ, ಏಸ್ ರೀ ಎರಡು. ಮತ್ತೇನು ಬೇಕ್ರಿ? ತತ್ತಿ ನೋಡ್ರಿ ಎಷ್ಟು ತೊಗೊಂಡಿನ್ರಿ ಮುಂಜಾನೆ. ತತ್ತಿ ಗಾಡಿ ಬಂದಿತ್ರಿ ಇವತ್ತ.
ಬುಧವಾರ ಬುಧವಾರ ದಿನ ತತ್ತಿ ಗಾಡಿ ಬರ್ತೈತ್ರಿ. ಕಿರಾಣಿ ಐಟಮ್ನು ಬಂದೈತ್ರಿ. ನಿನ್ನೆ ಆರ್ಡ್ರ್ ಕೊಟ್ಟಿದ್ದೆ ರೀ. ಅದು ನೋಡಿ ಎಷ್ಟ್ರದಂದ್ರೆ ಇದು ಇಷ್ಟೆಲ್ಲ ಅಮೌಂಟ್ ರೀ, ಆರೂವರೆ ಸಾವಿರ ರೂಪಾಯ್ದು ನೋಡ್ರಿ ಅಮೌಂಟ್. ಇದು ಅವಲಕ್ಕಿ ಪ್ಯಾಕೆಟ ಅಷ್ಟು ಕೂಡಿಸ್ರಿ. ಇದೆಲ್ಲ ಐಟಮ್ ಬಿಸ್ಕೆಟ್ ಬಾಕ್ಸ್ ಒಂದು ತರ್ಸಿ ನೋಡ್ರಿ. ಮತ್ತು ಪಾರ್ಲೆ ಬಿಸ್ಕೆಟ ಇದಷ್ಟು ಮಾಲ ಆರೂವರೆ ಸಾವಿರ ರೂಪಾಯ್ದು ರೀ. ಇಲ್ಲೇ ಬಂದು ಇಳಿಸಿ ಹೋಗ್ತತ್ರಿ, ಏನು ಇದು ಇಲ್ಲ. ಒಂದಿಟ ಆಡ ಹೊಡೀರಿ ನಮ್ದು ಈ ಕಡೆ. ಮುಂಜಾನೆ ಹಿಡ್ದು ಬಿಟ್ಟಿಲ್ರ, ಚಲಾಟಿಗೆದ್ದಂಗೆ ಮಾಡಾಕತ್ತಾರ ಒಟ್ಟು. ಕಬ್ಬು ಹೆಂಗೆ ಮುರ್ಕೊಳಕತ್ತಾವ ನೋಡ್ರಿ ಹುಡುಗರಲ್ಲಿ. ಸಾಲಿ ಬಿಟ್ಟೈತ್ರಿ ಅವ್ರದ್ದು ನಾಲ್ಕೂವರೆಗೆ. ಕಬ್ಬ ಮುರಿಯಾಕತ್ತಾರೆ. ಏ ನನಗೊಂದು ತಗೊಂಬರ್ರಿ ಕಬ್ಬ. ಸಮರ್ಥ, ಏ ಸಮರ್ಥ, ಗಣೇಶ ಒಂದು ಕಬ್ಬ ಮುರ್ಕೊಂಬ ನನಗೊಂದು ಕಬ್ಬು. ಕಬ್ಬು ತೊಂಬ ಕಬ್ಬ. ಹಿಂಗೈತ್ ನೋಡ್ರಿ ನಮ್ಮ ಹಳ್ಳಿ ಕಡೆ ಸಂಜೆ ವಾತಾವರಣ. ಗುಡಿ ಕಟ್ಟಾಡ್ತಾವ್ರಿ, ಇನ್ನ ಚಾಲೂ ಐತ್ರಿ ಅವ್ರದ್ದು ಕೆಲಸ. ತಗೊಂಬರ್ರಿ. ಸ್ಟಿಚಿಂಗ್ ಮಾಡೋ ಮುಂದೆ ಮತ್ತೆ ಸಿಗ್ತೀನಿ ನೋಡ್ರಿ.
ಸಂಜೆ ಆಡ ಮೇಯ್ಸ್ಕೊಂಡು ಬಂದ್ರಿ ಆರು ಗಂಟೆಗೆ ಮತ್ತೆ ಪೀಕೋ ಹಾಕಕತ್ತೀನಿ ನೋಡ್ರಿ. ಮಧ್ಯಾಹ್ನ ನಾಲ್ಕು ಹಾಕಿದ್ದೆ ರೀ ಸೀರೆ. ಮತ್ತು ಈಗ ಐನಾ ಏಳು ಅದಾವೆ ರೀ, ಏಳು ಸೀರೆ ಅದಾವೆ ರೀ. ಅವು ಅಷ್ಟು ಹಾಕ್ಬೇಕು ರೀ. ಒಂದೆರಡು ಪಾಲ್ ಹಚ್ಚೋದು ಅದಾವೆ ರೀ. ಪಾಲ ಈಗ ಪೀಕೋ ಹಾಕಿ ಇಟ್ಬಿಡ್ತೀನಿ ರೀ. ನಾಳೆ ಮುಂಜಾನೆ ಮತ್ತೆ ಪಾಲ ಕೈ ಹೊಲಿಗೆ ಹಾಕ್ಬೇಕ್ರಲ್ಲ, ಅದಕ್ಕೆ ಪಿಕೋ ಮಷೀನ ಆಚೆ ಕಡೆ ತೊಗೊಂಡು ಈಚೆ ಕಡೆ ಕರೆಂಟ್ಗೆ ಜಾಯಿಂಟ್ ಮಾಡೀನಿ ರೀ. ಪಿಕೋ ಮಷಿನ್ಗೆ ಕರೆಂಟ್ ಮೋಟ್ರ್ ಇಲ್ಲರಿ ಆಚೆ ಕಡೆ, ಅದಕ್ಕಂದ ಲೇಟ್ ಆಗ್ತೈತಿ ಖಾಲಿಲೇ ತುಳ್ದು ಹೇಳಿ ಇದು ಮಷಿನ್ ಮ್ಯಾಗ ಇಟ್ಟು ಜಾಯಿಂಟ್ ಮಾಡೀನಿ. ನನ್ನ ಮಗ ಇನ್ನೂ ಮಾತಾಡ್ಸಕತ್ತಿದ್ರಿ, ಮಮ್ಮಿ ಎಷ್ಟೊತ್ತನ ಇನ್ನೂ ಮನೆಗೆ ಹೋಗುಣ ಬಾ ಅನ್ನಕತ್ತಿದ್ರಿ. ಅವನಿಗೆ ಇನ್ನೊಂದು ಸ್ವಲ್ಪ ಅದಪ್ಪ ಇವತ್ತು ಹೊಲದು ಹೋಗುನು ಆಮೇಲೆ ಅತ್ ನಾನು ಅಂತಿದ್ದೆ ರೀ. ಲೇಟ್ ಆಕೈತೆ ಮಮ್ಮಿ ಹೋಗುಣ ಬಾ, ಮತ್ತು ನಾಳೆಗೆ ಹರ್ಯಾಗ ಹೊಲ್ಯಾಕತ್ತಿಲ್ಲ ಅಂತ ಅನ್ನಕತ್ತಿದೆ. ಚಂತನ ಅದಾಗೈತಪ್ಪ, ಎರಡು ಬ್ಲೌಸ್ ಹೊಲ್ದಿನು ಮತ್ತು ಪೀಕೋ ಹಾಕು ಮಂದಿ ಸೀರೆ ಇದಾವೆ ಭಾಳ, ಬರೀ ಹೋಗುನು ಹೋಗುನು ಅನ್ನಕತ್ತಿಲ್ಲ ಅತ್ತೆ. ಅವನಿಗೆ ಸಿಟ್ಟಿಗೆ ಬರಾಕತ್ತಿದ್ದೆ ನೋಡಿರಿ. ಹೋಗುನು ನಡಿ ಅನ್ನಕತ್ತಿದ್ದಿಲ್ಲ ಆತನಾತಿರಿ. ಒಂದು ನಿಂದ್ರಪ್ಪ ಇದೊಂದು ಐತಿ ಲಾಸ್ಟ್ ಹೊಲದಿಟ್ಟು ಬರ್ತೀನೋ ತಂದೆ ರೀ ಅವನಿಗೆ ನಾನು. ಆಯ್ತು ಮಮ್ಮಿ ಅಂತ ಅನ್ನಕತ್ರಿ. ಮತ್ತು ಮಮ್ಮಿ ಮತ್ತು ಸಂಚಾನ ಹೊಲ್ದಿದ್ದಿಲ್ಲ ಬ್ಯಾಡ ಬಿಡ್ಲೆ, ಇನ್ನು ನಾಳೆಗೆ ಮತ್ತೆ ಹೊಲ್ಯಕತ್ತಿ ಅಂತ ಅನ್ನಕತ್ರಿ. ಭಾಳ ಸ್ಟಾಕ್ ಅದಪ್ಪ, ಏನು ಮಾಡೋದು, ಅವನ್ನ ಮುಗ್ಸಬೇಕು. ಮುಗ್ಸುತನ ಮತ್ತು ನಾಳೆಗೆ ಮತ್ತು ಆಚೆ ಕಡೆ ಮಷಿನ್ ಕಾಲಿಲೆ ತುಳಿದು ಹೊಲಿದು ಆಕೈತಿ. ಅದಕ್ಕೆ ಪಿಕೋ ಮಷಿನ್ ತೆಗೆದು ಮತ್ತು ಹೊಳ್ಳಿ ಅದನ್ನು ಇಡೋದಾಗ್ತೈತಿ. ಇನ್ನೂ ಒಬ್ರದ್ದು ನೈಟಿ, ಒಂದು ನೈಟಿ ಹೊಲ್ದೆ ರೀ ಇವತ್ತು, ಎರಡು ಬ್ಲೌಸ್ ಹೊಲ್ದೀನಿ. ಇಷ್ಟೆಲ್ಲ ಆಗೈತೆ ನೋಡಿರಿ ಇವತ್ತು ಕೆಲಸ ಇಷ್ಟ ಆಗೈತೆ ರೀ. ಎರಡು ಬ್ಲೌಸಿಗೆ ಎಂಬತ್ತು ಎಂಬತ್ತು ರೂಪಾಯಿ ರೀ. ಕಟೋರಿ ಬ್ಲೌಸ್ ಅದಾವೆ ರೀ ಅವು. ಪಿಕೋ ಎರಡು ಬ್ಲೌಸ್ ಹೊಲಿದೆ ರೀ, ಅದೊಂದು ಮೂವತ್ತು ರೂಪಾಯಿ ಸಿ ಇದ್ರದ್ದು ರೀ ನೈಟಿದು. ಇವೊಂದು ಸೀರೆದು ಹತ್ತು ಸೀರೆ ಅಂದ್ರೆ ರೀ ನೂರು ರೂಪಾಯಿ ಆಯ್ತು ರೀ. ಇವನ್ನೆಲ್ಲ ಹಾಕಿಟ್ಟು ಮನೆಗೆ ಬರಾಕತ್ತೀನಿ ನೋಡಿರಿ.
ಮನೆಗೆ ಬಂದೀವ್ರಿ. ಮನೆಗೆ ಬರೋದ್ರಾಗ ಟೈಮ್ ಒಂಬತ್ತುವರೆ ಆಗಿತ್ರಿ.
ಒಂಬತ್ತುವರೆಗೆ ಮನೆಗೆ ಬಂದು ಊಟ ಮಾಡಿ ಮನ್ಕೋಬೇಕಾದ್ರೆ ಟೈಮ್ ಹತ್ತುವರೆ ಆಗಕ್ಕೆ ಬಂದೈತ್ರಿ ಈಗ. ಮತ್ತು ವಿಡಿಯೋ ಜಾಸ್ತಿ ಮಾಡೋಕ್ಕಾಗಿಲ್ರಿ ಇವತ್ತು ನನಗೆ. ಅದ್ರ ದಶಿಂದನೇ ಒಂದು ಸ್ವಲ್ಪ ಮಾತಾಡಬೇಕು ನಿಮ್ಮ ಜೊತೆ ಅಂಥೇಳಿ ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿ ನೋಡ್ರಿ ಮನೆಗೆ ಬಂದಿಂದ. ಮುಂಜಾನೆದು ಅಡುಗೆ ಇತ್ತು ರೀ, ಏನೂ ಮಾಡಲಿಲ್ಲ ರೀ, ಟೈಮ್ ಭಾಳ ಆಗಿತ್ತು. ಸಂಜೆನ ಒಂದು ಕೆಲವು ಬಟ್ಟೆ ಭಾಳ ಹೊಲ್ದನ್ರಿ ಇವತ್ತು, ಸುಸ್ತು ಬಂದಂಗೆ ಆಗ್ಲತ್ತಿತ್ರಿ. ಅದಕ್ಕೆ ಇದ್ದಿದ್ದು ಮಮ್ಮಿ ಇದ್ದಿದ್ದ ತಿನ್ನೋಣ ಅಂತ ಅನ್ನಕತ್ರಿ ನನ್ನ ಮಗ. ಅದ್ರ ದಶಿಂದನ ರೀ ಬಟ್ಟೆ ರೀ ಹೊಲಿಲಾಕತ್ರ ರೀ ಏನು ಮಾಡ್ತೀನಿ ರೀ ನಾನು, ಎಷ್ಟು ಹೊಲಿದ್ರು ಹೊಲಿಯಾಕತ್ನಿ ಅಂದ್ರೆ ರೀ ಬಿಡೋಕ್ಕಾಗೋದಿಲ್ಲ ರೀ. ಬಿಟ್ನಿ ಅಂದ್ರೆ ಒಟ್ಟು ಅದನ್ನು ಹಿಡಿಲಾಕ ಮನಸ್ಸಾಗಂಗಿಲ್ಲ ನೋಡ್ರಿ. ನನ್ನ ತಲೆ ರೀ ಏನೈತೇನೋ ರೀ, ಸ್ವಲ್ಪ ಹೊಲಿಬೇಕು ಅನ್ನೋದು ಇದನ್ನ ಇಲ್ರಿ. ಇವತ್ತು ರೀ ಎಷ್ಟು ಬ್ಲೌಸ್ ಹೊಲಿದೆ ರೀ, ಎರಡು ಬ್ಲೌಸ್ ಹೊಲಿದನ್ ರೀ. ಎರಡು ಬ್ಲೌಸ್ ರೀ ಹೋದ ಮುಂಜಾನೆ ಹೋಗ ಹೋಗೋಣ ಚಾಲೂ ಮಾಡ್ದಕ್ಕೆ ರೀ. ಊಟ ಮಧ್ಯಾಹ್ನ ನಾಷ್ಟಾಗ ತೊಗೊಂಬಂದು ಕೊಟ್ಟಿದ್ರೆ ನನ್ನ ಮಗ ನಾಷ್ಟಾ ಟೈಮ್ ಒಟ್ಟಿಗೆ ಒಂದು ಬ್ಲೌಸ್ ಹೊಲೋದು, ಮತ್ತು ನಾಷ್ಟ ಮಾಡಿ ಮತ್ತೊಂದು ಬ್ಲೌಸ್ ಹೊಲಿದ್ರಾಗನೇ ಎರಡು ಗಂಟೆ ಆಯ್ತು ರೀ ಟೈಮ. ಎರಡು ಗಂಟೆಗೆ ಬಿಟ್ಟು ಬಟ್ಟೆ ತೊಳೆದು ಹಾಕ್ಬೇಕಂತ ನಾ ಮಾಡಿದೆ ರೀ. ಮತ್ತು ಪಿಕೋ ಹಾಕ್ರಿ ಅಂತೇಳಿ ಇನ್ನೊಬ್ರು ನಮ್ಮ ಓನೇನವ್ರ ಆಂಟಿಗಳು ತೊಗೊಂಬಂದ್ರಿ, ಆಕಿ ಮೊಮ್ಮಗನ ಕರ್ಕೊಂಡು ನಾನು ಪಿಕೋ ಹಾಕಿಕೊಡುವ ನಾಲ್ಕು ಸೀರೆ ಅಂತ ಅನ್ನತ್ರೆ. ಆಚೆ ಕಡೆ ಮಷಿನ್ ತೆಗೆದು ಅವ್ರನ್ನ ಕುಂಡ್ರಸ್ಕೊಂಡು ಅವ್ರ ನಾಲ್ಕು ಸೀರೆಗಳು ಕಟ್ ಮಾಡಿ ಸೈಡ್ದೆಲ್ಲ ಗುಂಜು ಕಟ್ ಮಾಡಿ ಪಿಕೋ ಹಾಕಿ ಕೊಟ್ಟೆ ರೀ ಅವ್ರಿಗೆ. ನಾಲ್ಕು ಸೀರೆದು ಅದೊಂದು ನಲ್ವತ್ತು ರೂಪಾಯಿ ಆತು ರೀ. ಅದೊಂದು ನಲ್ವತ್ತು ರೂಪಾಯಿ ಆತು ರೀ. ಇನ್ನು ಊಟ ಮಾಡಬೇಕು ಅಂತೇಳಿ ನಾನು ಬಟ್ಟೆ ತೊಳೆದು ಹಾಕಿ ಊಟ ಮಾಡ್ಬೇಕಂದಕ್ಕೆ ರೀ ನಾಲ್ಕಕ್ಕೆ ಊಟ ಆಯ್ತು ರೀ ಇವತ್ತು ಮಧ್ಯಾಹ್ನ ಊಟ ನಾಲ್ಕಕ್ಕೆ ಮಾಡಿದೆ ರೀ. ನಾಲ್ಕಕ್ಕೆ ಮಾಡಿ ಬಟ್ಟೆ ತೊಳ್ಯಾಕೆ ಹೋಗಿ ಬಟ್ಟೆ ಒಕ್ಕೊಂಡು ಬರೋದ್ರಾಗ ನಾನು ನಾಲ್ಕೂವರೆ ಆಯ್ತು. ನನ್ನ ಮಗನ ಸಾಲಿ ಬಿಡು ಟೈಮ್ನ ಆತು ರೀ. ನೋಡಿದ್ರೆ ಎಲ್ಲ ಬ ಒಗ್ಯಾನ್ ಬ ಬಟ್ಟೆ ಬಟ್ಟೆ ತೊಳೆದು ಹಾಕಿದ್ದು ಒಗ್ಯಾನ್ ಬಕೆಟ್ ಅಲ್ಲೇ ಇಟ್ಟಿದ್ದೆ ರೀ. ಅವನೇ ತೊಗೊಂಬಂದು ಮನೆ ಮ್ಯಾಳ್ಗೆ ಮ್ಯಾಗ ಒಣಾಕಿದ್ರೆ ಒಣಾಕನ ಬ ಬರನನ ಅವ ನಾನು ಬಟ್ಟೆ ತೊಳ್ಕೊತನ ಆಡ ಮೇಯ್ಸಿದೆ ಹಂಗೆ ಬಿಟ್ಟಿದ್ದೆ. ಅವ ಹಂಗೆ ನೋಡ್ಕೋತಾರೆ ಅಲ್ಲಿ ಬಿಡಾನಾರೆ ಹಾಗೆ ಆಡು ಮೇಯ್ಲಾಕತ್ತಾನ. ನಾನು ಸಂಜೆ ಪೂರಾ ಹತ್ತು ಮನಿಗೆ ಆರೂವರೆ ತನಕ ಆಡು ಇವತ್ತು ಮೇಯ್ತ್ರಿ ಮೇಯಾನನ. ಅದನ್ನು ತೊಗೊಂಬಂದು ಕಟ್ಟಿ ಮತ್ತು ನಾನು ಬರುದು ಈಗ ಬರುತ್ತನ ರೀ. ಮತ್ತೆ ಇವು ಆರು ಸೀರೆ ಪಿಕೋ ಹಾಕಿ ಬಂದೆ ರೀ. ಪಿಕೋ ರೀ ಮತ್ತು ಎರಡಕ್ಕೆ ಪಾಲು ಹಚ್ಚಿನ್ರೆ, ಪಾಲ ಕೈವಲ್ಗೆಟ್ ಹಾಕೋದು ಅದನ್ನ ಮೇ ಇಟ್ಟು ಬಂದಿನ್ರಿ ಹಾಗೆ. ಮತ್ತು ಮಸೀನ ಅದು ಕಾಲಿಲೆ ತುಳಿದೈತ್ರಿ ಪಿಕೋ ಮಷೀನ, ಮತ್ತು ಇದ್ರ ತೆಗೆದು ಅದಕ್ಕೆ ಅದನ್ನು ತೆಗೆದು ಇದಕ್ಕೆ ಹಾಕಿದ್ದಿರ್ಲೆ ಮತ್ತು ನಾಳೆಗೆ ಮತ್ತೆ ಸ್ಟಿಚಿಂಗ್ ಮಾಡಕ್ಕೆ ಇದು ಆಗ್ತೈತಿ. ಮತ್ತು ಪಿಕೋ ಹಿಡ್ಕೊಂಡು ಕೂತೀನಿ. ಇವತ್ತಿನ ಎಲ್ಲ ಪಿಕೋ ಎಷ್ಟು ಅದಾವು ಮುಗ್ಸೋಬೇಕಂತೇಳಿ ಮುಗಿಸ್ಕೊಂಡು ಪೂರ ಎಲ್ಲ ಮ ಇವತ್ತಿನ ಕೆಲಸ ಇವತ್ತು ಮಾಡ್ರನ ಮನ್ಸಿಗೆ ನೆಮ್ಮದಿ ಹತ್ತಾರ್ಲೆ. ಅದೇನೈತಿ ಒಟ್ಟು ಪಿಕೋ ಹಾಕೋದೆಲ್ಲ ಇವತ್ತು ಮುಗಿಸೇ ಬಿಟ್ಟೆ ನೋಡ್ರಿ. ಇವತ್ತಿನ ನನ್ನ ಸಂಪಾದನೆ ಎಷ್ಟು ಆಯ್ತಂದ್ರೆ ರೀ, ಎರಡು ಬ್ಲೌಸ್ ರೀ, ಅದು ನೂ ಒಂದುನೂರ ಅರವತ್ತು ರೂಪಾಯಿ ರೀ. ಎಂಬತ್ತು ರೂಪಾಯಿಗೆ ಒಂದು ಕಟೋರಿ ಬ್ಲೌಸ್ ರೀ, ಎಂಬತ್ತು ರೂಪಾಯಿಗೊಂದು ಒಂದುನೂರ ಅರವತ್ತು ರೂಪಾಯಿ ಆಯ್ತು ಎರಡಕ್ಕೆ ರೀ. ಮತ್ತು ಒಂದು ನೈಟಿ ಹೊಲಿಗೆ ಹಾಕಿದೆ ರೀ, ಅವ್ರು ಎರಡು ಇದ್ದು ರೀ, ಒಂದು ಮೊದ್ಲು ಹಾಕಿ ಕೊಡ್ರಿ ಅಂತಂದರೆ ಅದು ಒಂದು ಹೊಲದೆ ರೀ, ಅದಕ್ಕೊಂದು ಮೂವತ್ತು ರೂಪಾಯಿ ಆತು ರೀ. ತೊಂಬತ್ತು ರೂಪಾಯಿ ಆತಿಲ್ಲ ರೀ, ಒಂದುನೂರ ತೊಂಬತ್ತು ರೂಪಾಯಿ. ಇವು ಒಂದು ಹತ್ತು ಸೀರೆ ನೋಡಿರಿ, ಹತ್ತು ಸೀರೆದು ಒಂದು ನೂರು ರೂಪಾಯಿ ರೀ. ಪಿ ಮತ್ತು ನಾಳೆ ಪಾಲು ಹಚ್ಚಿನಂದ್ರೆ ಅದು ಒಂದು ಒಂದುನೂರ ಇಪ್ಪತ್ತು ರೂಪಾಯಿ ಆಗ್ತೈತೆ ರೀ. ಕೈ ಹೊಲಿಗೆ ಅಷ್ಟ ಹಚ್ಚೋದು ಹಾಕೋದೈತ್ರಿ. ಇಷ್ಟ ಆಯ್ತು ನೋಡಿರಿ ಇವತ್ತು ಸಂಪಾದನೆ ಎಷ್ಟು ಆಯ್ತು ರೀ ಅಂದ್ರೆ ಅದು ಒಂದು ಹತ್ತು ಕಮ್ಮಿ ಎರಡು ನೂರು ರೂಪಾಯಿ ರೀ, ಇದು ಒಂದು ನೂರು ರೂಪಾಯಿ ರೀ. ಎರಡು ನೂ ಎರಡು ನೂರು ಎರಡು ಎರಡು ನೂರ
ತೊಂಬತ್ತು ರೂಪಾಯಿ ನೋಡ್ರಿ, ಎರಡು ನೂರ ತೊಂಬತ್ತು ರೂಪಾಯಿ ಆಗೈತೆ ರೀ. ಇನ್ನು ಹತ್ತು ರೂಪಾಯಿ ಹಾಕಿದ್ರೆ ಮುನ್ನೂರು ರೂಪಾಯಿ ರೀ. ಟೈಮ್ ನನ್ನ ಕೆಲಸ ಮಾಡ್ಕೋತನ ಅಷ್ಟು ಸಂಪಾದನೆ ಆಯ್ತು ರೀ. ಇನ್ನು ಇಡೀ ದಿನ ಟೀಚಿಂಗ್ ಮಾಡೋರ್ಗೆ ಎಷ್ಟು ಇನ್ಕಮ್ ಆಗ್ಬೋದು ನೋಡಿ ನೋಡಿರಿ ಸ್ನೇಹಿತರೆ. ಇಡೀ ದಿನ ಅವ್ರು ಟೀಚಿಂಗ ಮಾಡ್ಕೋತ ಕೂತ್ರಂದ್ರೆ ಎಷ್ಟು ಇನ್ ಇನ್ಕಮ್ ಆಗ್ಬೋದು. ನನ್ನ ಕೆಲಸ ಮುಗಿಸ್ಕೋತ್ರಿ, ನನ್ನ ಮನೀದು ಕೆಲಸ ಮುಗಿಸ್ಕೊಂಡು ನನ್ನ ಅಂಗಡಿ ಗಿರಾಕಿ ಕೊಟ್ಕೋತ ಮತ್ತು ನಂದೊಂದು ಆಡ ಮೇಯ್ಸ್ಕೋತ ಇಷ್ಟು ಆಗೈತೆ ರೀ ಮುನ್ನೂರು ರೂಪಾಯಿ. ಮತ್ತು ಮನೆ ಒಳಗಡೆನ ಕುತ್ಕೊಂಡು ಹೊಲಿಯೋರ್ಗೆ ಏನು ಅಡ್ಗೆ ಅಡ್ಗೆ ಮಾಡಿಬಿಟ್ಟು ಸಂಜೆನ ಹೊಲದ್ರಂದ್ರೆ ರೀ, ಮೊದಲು ಹಾಗೆ ಹೊಲಿತಿದ್ದೆ ನಾ. ಮೊದ್ಲು ಏನು ಮಾಡ್ತಿದ್ದೆ ರೀ, ಇದು ಆ ಅಂಗಡಿ ಒಳಗನ ಹೊಲಿತಿದ್ದೆ ರೀ. ಅವಾಗ ಭಾಳ ಎದ್ದು ಕೂತು ಎದ್ದು ಕೂತು ಮಾಡೋದಾಗ್ತಿದ್ದಿಲ್ಲ ರೀ. ಈಗ ಹೋದ ವರ್ಷನ ಇದೊಂದು ಅದು ಅಂಗಡಿ ಏನೈತ್ರಲ್ಲ ಈಗ ಟೀಚಿಂಗ್ ಮಾಡೋದು, ಅದನ್ನ ಬೇರೆ ಸೆಪ್ರೇಟ್ ಹಾಕೋಣ ರೀ. ಒಂದು ಸ್ವಲ್ಪ ಏಳೋದು ಕುಂಡ್ರದು ಜಾಸ್ತಿ ಆಗಾಕತ್ತೈತೆ ರೀ. ಮತ್ತು ಈಚೆ ಕಡೆ ಕೂತ್ನಿ ಅಂದ್ರೆ ಆಚೆ ಕಡೆ ಹೋಗಕ್ಕೆ ಮನಸ್ಸು ಆಗಂಗಿಲ್ಲ ರೀ, ಭಾಳ ಏಳೋದು ಕುಂಡ್ರದಾಗಿ. ಅಲ್ಲೇ ಹೊಲಿತಿದ್ದೆ ರೀ ಮೊದಲು. ಒಂದು ದಿನಕ್ಕೆ ಆರು ಏಳು ಏಳು ಬ್ಲೌಸ್ ತನಕ ಹೊಲ್ದೀನಿ ರೀ ನಾ. ಏಳು ತನಕ ಆಲ್ಮೋಸ್ಟ್ ನನಗೆ ಅದು ನೆನಪಿದ್ದಿಂದ ಏಳು ಏಳು ಲಾಸ್ಟ್ ಏಳಕ್ಕೆ ಹೊಲ್ದೀನಿ ರೀ, ಏಳು ಅಥವಾ ಎಂಟು ರೀ. ಅದ್ರ ಮ್ಯಾಗ ಏನು ಹೊಲ್ದಿಲ್ಲ ರೀ. ಇಡೀ ದಿನ ಅಂಗಡಿ ನಡ್ಸ್ಕೊತನ ಎಂಟೆಂಟು ಬ್ಲೌಸ್ ಹೊಲ್ದೀನಿ ರೀ. ಈಗ ನನಗೆ ಒಂದು ನಾಲ್ಕೈದು ತಿಂಗಳ ದಿನ ಆಯಿತು ಆರಾಮ್ ತಪ್ಪಿದಂದ್ರೆ ನಾನು ಇನ್ನು ಕಡಿಮೆ ಅನ್ನೋದ್ರಿ. ಈಗ ಮತ್ತೆ ಇನ್ನು ಹೊಲ್ಯಾಕತ್ನಿ ಅಂದ್ರೆ ರೀ ಬಿಡೋಕೆ ಆಗೋದಿಲ್ಲ ನನಗೆ. ಒಂದು ದಿನಕ್ಕೆ ನಾಲ್ಕು ಐದು ಅಂತೂ ಇನ್ನೂ ಇನ್ನೂ ಹೊಲಿ ಅಂತದ್ದು ಐತೆ ರೀ. ನಂಗೆ ಶಕ್ತಿ ದೇವ್ರು ಕೊಟ್ಟದ ಅಂದ್ರೆ ಆ ಶಕ್ತಿ ನನಗೆ ಇನ್ನೂ ಕೊಡಲಿ, ನಾನು ಹೊಲಿಬೇಕು ಅನ್ನೋ ಒಂದು ಮನಸ್ಸು ಐತ್ರಿ. ಬ್ಲೌಸ್ಗಳು ಭಾಳ ಸ್ಟಾಕ್ ಅದಾವ್ರಿ, ಇನ್ನೂ ಇವತ್ತು ಬಂದಾವ್ರಿ. ನಿನ್ನಿನೂ ನಾಲ್ಕು ಬ್ಲೌಸ್, ನಿನ್ನೆ ಐದು ಬ್ಲೌಸ್ ತಂದು ಕೊಟ್ಟು ಹೋಗ್ಯಾರೆ, ಮತ್ತು ಇವತ್ತು ಐದು ಬ್ಲೌಸ್ ತಂದು ಕೊಟ್ಟು ಹೋಗ್ಯಾರ. ನಾನು ಟೀಚಿಂಗ್ ಮಾಡಾಕತ್ತನ ಈಗ ನಾಲ್ಕು ದಿನ ಐತ್ರಿ ಬರೋಬ್ಬರಿ ಅಂಗಡಿ ತೆರೆದು ಟಿ ಹೊಲ್ಕೋತ ಕುಂಡ್ರಣ ರೀ. ಹೊಸ ಗಿರಾಕಿನೂ ಬರಾಕತ್ತಾರೆ, ಹಳೆಯ ಮೊದ್ಲೇದವ್ರು ಏನನ್ನತ್ತಾರ ಹೊಲ್ಯಾಕತ್ತಾರೋ ಆರಾಮಾದಂಗೆ ಆಗೈತಿ ಅಂತ ಹೇಳಿ ಮತ್ತು ಅವ್ರ ಮನೆ ಒಳಗಿನ ಎಲ್ಲ ಬ್ಲೌಸ್ ತಂದು ಕೊಡಾಕತ್ತಾರೆ. ಯಾರು ಟೀಚಿಂಗ್ ಮಾಡೋರು ಮತ್ತು ಎಲ್ಲ ಬಿ ಅದನ್ನು ಪೂರಾ ಬಿಟ್ಟು ಕೂತ್ರಂದ್ರೆ ರೀ ಹೊಳ್ಳಿಗೆ ಹೊಸ ಗಿರಾಕಿ ಬರಂಗಿಲ್ಲ ರೀ, ಮತ್ತು ಹಳೆ ಗಿರಾಕಿಗಳು ಬರಂಗಿಲ್ಲ ನೋಡ್ರಿ. ನಮ್ಮ ಕಡೆ ಗಿರಾಕಿ ಇರ್ತಾರೆ, ಕಸ್ಟಮರ್ ಅಂತಾರೆ ಇಂಗ್ಲೀಷ್ ಒಳಗೆ. ನಮ್ಗೆ ಕನ್ನಡನ ನನಗೆ ಇಷ್ಟ ರೀ, ಕನ್ನಡ ಮಾತಾಡೋಕನ ಇಂಗ್ಲೀಷ್ ಮಾತಾಡ್ದ ಅಷ್ಟು ಪರ್ಫೆಕ್ಟ್ ಬರಂಗಿಲ್ಲ ರೀ. ಅದಕ್ಕೆ ಕಸ್ಟಮರ್ನ ನಾವು ಕಳ್ಕೊಂಡಂಗೆ ಆಗ್ಬಿಡ್ತೈತೆ ನೋಡ್ರಿ. ನಾವು ನಾವು ಕೆಲಸ ಬಿಟ್ಟು ನಾವು ಕೂತೀವಂದ್ರೆ ರೀ. ಈಗ ನಾಲ್ಕೈದು ತಿಂಗಳು ಆಯ್ತು ನನ್ನ ಎಷ್ಟು ಕಸ್ಟಮರ್ ಹೋಗ್ಯಾರ ಗೊತ್ತಿಲ್ಲ ರೀ ಹೊಸಬ್ರು. ಮತ್ತು ಹಳೆ ಕಸ್ಟಮರ್ ಅಂತೂ ಅವ್ರ ಟೈಮ್ ನೋಡಿ ನೋಡ್ರಿ ಇನ್ನು ಇಟ್ಕೊಂಡು ಕೂತಾರೆ. ಇನ್ನು ಹಳೆ ಅದ ಅದಾವ ಅವರು ಇನ್ನೂ ಅದಾವ್ರೆ, ಮತ್ತು ಹೊಸ ತಂದು ಕೊಟ್ಟಿಲ್ಲ ರೀ ಅವ್ರು. ಇನ್ನು ಹಳಿ ಮುಗಿಸ್ಕೊ ಕೊಡೋಣ ಮತ್ತು ನಾವು ಹಾಕ್ತೀವಿ ರೀ ಅಂತ ಅನ್ನಕತ್ತಾರೆ. ನಾಲ್ಕೈದು ತಿಂಗಳು ಆರಾಮ್ ತಪ್ಪಿಸ್ಕೊಂಡು ಕಸ್ಟಮರ್ನ ಕಳ್ಕೊಳ್ಳೋದಾಗ್ತೈತ್ರಿ. ಯಾರು ನನ್ನ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಬಟ್ಟೆ ಟೀಚಿಂಗ್ ಮಾಡೋರ್ಗೆ ಅಂತ ನೋಡ್ರಿ ಬಿಡುನ ಇರಂಗಿಲ್ಲ. ಒಂದಿಲ್ದ ಒಂದು ಹಬ್ಬ ಬರ್ತಾವ್ರಿ, ಹಬ್ಬಕ್ಕಂತ್ರ ಹೆಣ್ಮಕ್ಳು ಅರ್ಬಿ ಬಟ್ಟೆ ಹೊಲ್ಸೇ ಹೊಲಿಸ್ತಾರೆ. ಅದ್ರ ದಶದಿಂದ ಯಾರು ಹಿಂದೆ ಇಟ್ಕೊಂಡು ಕುಂಡ್ರಬೇಡ್ರಿ. ಪೆಂಡಿಂಗ ಅವತ್ತಿನ ಕೆಲಸ ಅವತ್ತ ಮುಗಿಸ್ರೆ ಚೆನ್ನಾಗಿರ್ತೈತೆ ನೋಡ್ರಿ ಜೀವನ. ಈ ವಿಡಿಯೋ ಲೆಂತ್ ಆಗ್ತೈತ್ರಿ, ವಿಡಿಯೋ ಲೆಂತ್ ಆದ್ರೆ ನೋಡ್ರಿ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರಿಂದ ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತ್ರಿ ನೋಡ್ರಿ ನಿಮ್ಗೆ. ವಿಡಿಯೋಗೆ ಒಂದು ಬಾಯ್ ಹೇಳ್ತೀನಿ. ಮತ್ತು ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆಲ್ಲ ಗುಡ್ ನೈಟ್. ಮತ್ತು ನಾಳೆ ನೋಡಿದಾಗ ಸಿಗೋಣ. ಬಾಯ್ ಎಲ್ಲರಿಗೂ.